ಹೆಲೋ ಮಹಾಲಕ್ಷ್ಮೀಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿಗೆ ಯಾವ ಥರ ಮಡ್ಲಕ್ಕಿಯನ್ನು ಸಮರ್ಪಿಸಬೇಕು ಅನ್ನೋದನ್ನು ನೋಡಬೇಕಾಗತ್ತೆ. ಇಲ್ಲಿ ಯಾವುದೇ ವಸ್ತು ಇಟ್ಟರೂ ಕೂಡ ಅದರದೇ ಆದಂಥ ಪ್ರಾಮುಖ್ಯತೆ ಅದಕ್ಕಿರುತ್ತೆ. ಸೊ ಮೊದಲನೇದಾಗಿ ಅಕ್ಕಿ ತಗೊಳ್ಬೇಕಾಗತ್ತೆ. ಅಕ್ಕಿನ ಏನಕ್ಕೆ ಮಡ್ಲಕ್ಕಿಲಿ ಇಡಬೇಕು ಅಂತಂದರೆ ಅಕ್ಕಿನ ಶ್ರೀಲಕ್ಷ್ಮಿ ಸ್ವರೂಪ ಅಂತ ಹೇಳಿ ಕರೀತಾರೆ. ಅದರಿಂದಾಗಿ ಮಡ್ಲಕ್ಕಿನ ಪ್ರಧಾನವಾಗಿ ಸೇರಿಸ್ತೀವಿ. ಸೊ ಇಲ್ಲಿ ಅಕ್ಕಿ ಕೊಡಬೇಕಾದ್ರೆ ನಾವು 5 ಇಡಿ ಅಥವಾ 9 ಇಡಿ ಕೊಡ್ತೀವಿ, ಅಥವಾ ಗ್ಲಾಸ್ ತೊಗೊಂಡ್ರೆ ಸೊ 5 ಗ್ಲಾಸು 9 ಗ್ಲಾಸು ಈ ಥರ ಕೊಡ್ತೀನಿ. ಸೊ ಗ್ಲಾಸ್ ತೊಗೊಂಡಿರೋದ್ರಿಂದ ನಾನಿಲ್ಲಿ 5 ಗ್ಲಾಸ್ ಅಕ್ಕಿನ ತೊಗೊಳ್ತಾ ಇದ್ದೀನಿ. ಅದಾದಮೇಲೆ ನಾವು ತೆಂಗಿನಕಾಯಿನ ತೊಗೊಳ್ಬೇಕಾಗತ್ತೆ. ಸೊ ತೆಂಗಿನಕಾಯಿನ ಏನಕ್ಕೆ ಇಡಬೇಕು ಅಂತಂದರೆ ತೆಂಗಿನಕಾಯಿನ ಸಂತಾನ ಲಕ್ಷ್ಮಿ ಅಂತ ಹೇಳಿ ಭಾವಿಸ್ತೀವಿ. ಅದರಿಂದ ತೆಂಗಿನಕಾಯಿನ ಮಡ್ಲಕ್ಕಿಲಿ ಸೇರಿಸ್ಬೇಕಾಗತ್ತೆ. ಸೊ ತೆಂಗಿನಕಾಯಿ ಆದಮೇಲೆ ನಾವು ಒಂದು ಚಿಪ್ಪು ಬಾಳೆಹಣ್ಣು ಸೇರಿಸ್ಬೇಕಾಗತ್ತೆ, ಅಥವಾ 5 ಥರದ್ದು ಯಾವುದೇ ಹಣ್ಣು ಸೇರಿಸಿದ್ರೂ ಆಗುತ್ತೆ. ಏನಕ್ಕೆ ಹಣ್ಣು ಕೊಡಬೇಕು ಅಂತ ಅಂದರೆ ಹಣ್ಣನ್ನು ನಾವು ಜ್ಞಾನಲಕ್ಷ್ಮಿ ಅಂತ ಹೇಳಿ ಕರಿತೀವಿ, ಅದರಿಂದ ಹಣ್ಣನ್ನು ಸೇರಿಸ್ತೀವಿ. ಅದಾದಮೇಲೆ ಅಡಿಕೆ ಎಲೆ ಕೊಡ್ತೀವಿ. ಇಲ್ಲಿ ಬಟ್ಲಡಿಕೆ ಕೊಡಬೇಕಾಗತ್ತೆ. ನನ್ನ ಹತ್ರ ಬಟ್ಲಡಿಕೆ ಇಲ್ಲ, ಅದರಿಂದ ಮಾಮೂಲಿ ಅಡಿಕೆ ಇಟ್ಟಿದ್ದೀನಿ. ಅಡಿಕೆಯಲ್ಲಿ ಇಷ್ಟಾಲಕ್ಷ್ಮಿ ಇರ್ತಾಳೆ, ಸೊ ಅದರಿಂದ ಅಡಿಕೆ ಎಲೆನ ನಾವು ಸಮರ್ಪಿಸ್ತೀವಿ. ನೆಕ್ಸ್ಟು ಕೊಬ್ಬರಿ ಬಟ್ಲು ಸೇರಿಸ್ತೀವಿ. ಕೊಬ್ಬರಿ ಬಟ್ಲನ್ನ ನಾವು ತಾಯಿಯ ಮಡ್ಲು ಅಂತ ಭಾವಿಸ್ತಾ ಸೊ ಅದನ್ನು ಡ್ರೈ ಫ್ರೂಟ್ಸಿಂದ ಫಿಲ್ ಮಾಡಬೇಕಾಗತ್ತೆ. ಸೊ ಏನಕ್ಕೆ ಅಂತ ಅಂದರೆ ಮಡ್ಲು ಯಾವತ್ತೂ ಖಾಲಿ ಇರಬಾರ್ದು. ಅದರಿಂದ ಮಡ್ಲು ಎಷ್ಟು ತುಂಬಿ ತುಳುಕುತ್ತೋ ನಮ್ಮ ಮನೇಲಿರುವಂಥ ಸಿರಿ ಸಂಪತ್ತು ಕೂಡ ಹಾಗೆ ತುಂಬಿ ತುಳುಕಲಿ ಅಂತ ಹೇಳ್ಬಿಟ್ಟು ಅದನ್ನು ಫಿಲ್ ಮಾಡ್ತೀವಿ. ನೆಕ್ಸ್ಟು ಅರಿಶಿಣ ಕುಂಕುಮ. ಅರಿಶಿಣದಲ್ಲಿ ಗೌರಿದೇವಿ, ಕುಂಕುಮದಲ್ಲಿ ಮಹಾಲಕ್ಷ್ಮಿ ಇರ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಕೊಡ್ತೀವಿ. ನೆಕ್ಸ್ಟು ಬೆಲ್ಲದಚ್ಚು ಕೊಡಬೇಕಾಗತ್ತೆ. ಬೆಲ್ಲ ಏನಕ್ಕೆ ಕೊಡಬೇಕು ಅಂತಂದರೆ ಬೆಲ್ಲದಲ್ಲಿ ರಸಲಕ್ಷ್ಮಿ ಇರ್ತಾಳೆ, ಅದರಿಂದ ಬೆಲ್ಲ ಕೊಡ್ತೀವಿ. ಸೊ ನೆಕ್ಸ್ಟು ಮಡ್ಲಕ್ಕಿ ಸಾಮಾನು ಅಂತ ಹೇಳಿದ್ರೆ ಸಿಗುತ್ತೆ ಅಂಗಡೀಲಿ. ಇದರಲ್ಲಿ ಬಾಚಣಿಕೆ ಇರುತ್ತೆ. ಬಾಚಣಿಕೆನ ನಾವು ಶೃಂಗಾರ ಲಕ್ಷ್ಮಿ ಅಂತ ಹೇಳ್ತೀವಿ. ಕಾಡಿಗೆನ ನಾವು ಲಜ್ಜಾಲಕ್ಷ್ಮಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಬಳೆ ಇರುತ್ತೆ, ಬಳೆನ ಸರಸ್ವತಿ ದೇವಿ ಅಂತ ಹೇಳಿ ಕರಿತೀವಿ. ಸೊ ಇದೇ ಬಳೆ ಸರಿ ಹೋಗುತ್ತೆ, ಅಥವಾ ನಾವು ಎಕ್ಸ್ಟ್ರಾ ಬಳೆ ಇಟ್ಟರೂ ಸರಿ ಹೋಗುತ್ತೆ. ನೆಕ್ಸ್ಟು ಒಂದು ಚಿಕ್ಕದು ಕನ್ನಡಿ ಇರುತ್ತೆ, ಕನ್ನಡಿನ ರೂಪಲಕ್ಷ್ಮಿ ಅಂತ ಹೇಳಿ ಭಾವಿಸ್ತಾ ಸೊ ಕನ್ನಡಿ ಕೂಡ ಕೊಟ್ಟಿರ್ತೀವಿ. ಸೊ ನಾವು ಇದರಲ್ಲಿ ಏನೇ ಇಟ್ಟರೂ ಕೂಡ ಎಲ್ಲ ಹೊಸ್ದಾಗೆ ಇಡಬೇಕಾಗತ್ತೆ. ನೆಕ್ಸ್ಟು ಅರ್ಶಿಣದ ಕೊಂಬಿಡ್ತೀವಿ. ಅರ್ಶಿಣದ ಕೊಂಬು ಏನಕ್ಕೆ ಇಡಬೇಕು ಅಂತ ಅಂದರೆ ಮುತ್ತೈದೆ ಸ್ಥಾನ ಗಟ್ಟಿಯಾಗಲಿ ಅಂತ ವರಮಹಾಲಕ್ಷ್ಮಿ ಹತ್ರ ಬೇಡ್ತಾ ಈ 5 ಅರ್ಶಿಣದ ಕೊಂಬನ್ನು ಇಟ್ಟಿದ್ದೀನಿ. 3 ಆದರೂ ಇಟ್ಕೊಬೋದು, 5 ಆದರೂ ಇಟ್ಕೊಳ್ಬೋದು. ನೆಕ್ಸ್ಟು ಉತ್ತುತ್ತೆ ಹಣ್ಣು ಕೂಡ ಇಡ್ತೀವಿ ನಾವು. ಡ್ರೈ ಖರ್ಜೂರ್ ಅಂತ ಕೂಡ ಹೇಳಿ ಕರೀತಾರೆ. ಸೊ ಕೊಬ್ಬರಿ ಬಟ್ಲಲ್ಲೇ ಇದನ್ನು ಇಡ್ಬೋದು, ಅಲ್ಲಿ ಪ್ಲೇಸ್ ಇಲ್ಲದೆ ಇರೋ ಕಾರಣ ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ. ಅದಾದಮೇಲೆ ಬಳೆ ಕೊಡ್ತೀವಿ. ಬಳೆಯನ್ನು ನಾವು ಸರಸ್ವತಿ ದೇವಿ ಅಂತ ಹೇಳ್ತೀವಿ ಅಂತ ಆಗಲೇ ಹೇಳಿದೆ. ಸೊ ಅದರಲ್ಲಿರೋ ಬಳೆ ಆದರೂ ಆಗುತ್ತೆ, ನಾವು ಸಪ್ರೇಟಾಗಿ ಬಳೆನ ಸಮರ್ಪಿಸ್ಬೋದು. ಅದಾದಮೇಲೆ ಬ್ಲೌಸ್ ಪೀಸ್ ಕೊಡ್ತೀವಿ. ಬ್ಲೌಸ್ ಪೀಸ್ ಅಂತ ಅಂದರೆ ವಸ್ತ್ರನ ಸಮರ್ಪಿಸಿದ ಹಾಗೆ. ವಸ್ತ್ರದಲ್ಲಿ ಏನಿರುತ್ತೆ ಅಂದರೆ ವಸ್ತ್ರಲಕ್ಷ್ಮಿ ಇರ್ತಾಳೆ ಅಂತ ನಂಬಿಕೆ ಮೇಲೆ ಬ್ಲೌಸ್ ಪೀಸ್ನ ಕೊಡ್ತೀವಿ. ಸೊ ಅದಾದಮೇಲೆ ಮುತ್ತೈದೆಯರಿಗೆ ಮೇನ್ ಇಂಪಾರ್ಟೆಂಟ್ ಆಗಿರುವಂಥದ್ದು ಹೂವು. ಸೊ ಹೂವನ್ನ ಕೂಡ ಸಮರ್ಪಿಸ್ತೀವಿ. ಇಲ್ಲಿ ಪರಿಮಳ ಭರಿತವಾಗಿರುವಂಥದ್ದು ಯಾವುದೇ ಹೂವು ಕೊಟ್ಟರು ನಡೆಯುತ್ತೆ. ಇಷ್ಟನ್ನು ನಾವು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾವು ವರಮಹಾಲಕ್ಷ್ಮಿಗೆ ಮಡ್ಲಕ್ಕಿ ಥರ ಕೊಡ್ತೀವಿ. ಇದ್ರ ಜೊತೆಗೆ ನಾವು ಒಂದು ಸೀರೆ ಕೂಡ ಸಮರ್ಪಿಸ್ತೀವಿ. ಸೊ ಸೀರೆ ಕೊಟ್ಟರು ನಡೆಯುತ್ತೆ, ಕೊಟ್ಟಿಲ್ಲ ಅಂದ್ರೂ ನಡೆಯುತ್ತೆ, ನಾವು ಕೊಡ್ತೀವಿ.
ನೋಡಿ, ಇಷ್ಟನ್ನು ನಾವು ವರಮಹಾಲಕ್ಷ್ಮಿಗೆ ಪೂಜೆ ಸಮಯದಲ್ಲಿ ವರಮಹಾಲಕ್ಷ್ಮಿ ದೇವಿ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಳ್ತೀವಿ. ಸೊ ಪೂಜೆ ಎಲ್ಲ ಮುಗಿದ ಮೇಲೆ ಇದನ್ನು ಯಾವ ಥರ ಕೊಡಬೇಕು ಅಂತಂದರೆ, ಇದನ್ನೆಲ್ಲ ನಾವು ಹತ್ರದಲ್ಲಿರೋ ದೇವಸ್ಥಾನಕ್ಕೆ ನಮ್ಮ ಮನೆ ಹೆಣ್ಮಗಳಿಗೆ ಯಾವ ಥರ ಮಡ್ಲಕ್ಕಿನ ಕೊಡ್ತೀವೋ ಅದೇ ಥರ ಮಹಾಲಕ್ಷ್ಮಿಗೂ ಕೂಡ ಇದನ್ನು ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರ್ತೀವಿ. ಇದರಲ್ಲಿ ಏನೇನು ವಸ್ತುಗಳನ್ನ ಇಟ್ಟಿದ್ದೀವೋ ಅದನ್ನೆಲ್ಲ ಕೂಡ ನೀಟಾಗಿ ಪ್ಯಾಕ್ ಮಾಡಿಕೊಂಡು, ಸೊ ಬಾಳೆಹಣ್ಣು, ತೆಂಗಿನಕಾಯಿ, ಹೂವು ಎಲ್ಲ ಒಂದು ಕಡೆ ಪ್ಯಾಕ್ ಮಾಡ್ಕೊಳ್ತೀವಿ. ನೆಕ್ಸ್ಟು ಅದರಲ್ಲಿ ಏನು ಬ್ಲೌಸ್ ಪೀಸ್ ಇಟ್ಟಿದ್ದೀವಲ್ಲ, ಸೊ ಆ ಬ್ಲೌಸ್ ಪೀಸ್ನ ಅಗಲವಾಗಿ ಹಾಕ್ಕೊಂಡು ಅದರಲ್ಲಿ ಮಡ್ಲಕ್ಕಿಲ್ಲ ಅಕ್ಕಿ, ಬೇರೆ ಬೇರೆ ವಸ್ತುಗಳೆಲ್ಲ ಏನೇನು ಇಟ್ಟಿದ್ದೀವೋ ಅದನ್ನೆಲ್ಲ ಇದ್ರೊಳಗೆ ಹಾಕ್ಬಿಟ್ಟು, ಸೊ ನಾವು ಮನೆ ಹೆಣ್ಮಕ್ಳಿಗೆ ಯಾವ ಥರ ಮಡ್ಲಕ್ಕಿನ ಕೊಡ್ತೀವೋ ಅದೇ ಥರ ನಾವು ಕೊಡ್ತೀವಿ. ಸೊ ಆ ಪ್ಲೇಟಲ್ಲಿರುವಂಥದ್ದನ್ನೆಲ್ಲ ಬ್ಲೌಸ್ ಪೀಸ್ ಒಳಗೆ ಹಾಕಿಬಿಟ್ಟು, ಸೊ ನೀವು 3 ಸಲ ಅಕ್ಕಿನ ಆ ಪ್ಲೇಟ್ಗೆ ಹಾಕ್ಕೊಂಡು ವಾಪಸ್ ಹಾಕಬೇಕಾಗತ್ತೆ. ಮೂರನೇ ಸಲ ಹಾಕಿದ ಅಕ್ಕಿನ ನೀವು ಆ ತಟ್ಟೆ ಒಳಗೆ ತಗೊಳ್ಬೇಕಾಗತ್ತೆ. ಏನಕ್ಕೆ ಅಂತಂದರೆ ಯಾವತ್ತೂ ನಾವು ಬರೀ ತಟ್ಟೆನ ಮನೆ ಒಳಗೆ ಉಳಿಸ್ಕೊಬಾರ್ದು. ಅದ್ರ ಜೊತೆಗೆ ಒಂದು ಎಲೆ ಅಡಿಕೆನೂ ಕೂಡ ಇಟ್ಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟು ಆ ಬ್ಲೌಸ್ ಪೀಸ್ ಒಳಗಿರೋದನ್ನೆಲ್ಲ ನೀಟಾಗಿ ಕಟ್ಟಿಬಿಟ್ಟು ಅದನ್ನು ನೀಟಾಗಿ ಪ್ಯಾಕ್ ಮಾಡಿಕೊಂಡು ಹತ್ರದಲ್ಲಿರುವಂಥ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಅದನ್ನು ಸಮರ್ಪಿಸಿ ಬರ್ತೀವಿ. ಮಡ್ಲಕ್ಕಿಗೆ ಇಟ್ಟಿರೋದು ಅಂತ ಹೇಳಿದ್ರೆ ಅವ್ರು ತಗೊಳ್ತಾರೆ. ಸೊ ತಗೊಂಡು ಪೂಜೆಗೆ ಯೂಸ್ ಮಾಡ್ತಾರೆ. ಸ್ಯಾರಿ ಕೊಟ್ಟರು ಇರ್ತೀವಲ್ಲ, ಆ ಸ್ಯಾರಿನೂ ಕೊಟ್ಟು ಬರಬೇಕಾಗತ್ತೆ. ಆ ಸೀರೆನ ದೇವಿಗೆ ಅಲಂಕರಿಸ್ತಾರೆ. ಸೊ ಇಷ್ಟು ನಮ್ಮ ಕಡೆ ನಾವು ಫಾಲೋ ಮಾಡುವಂಥದ್ದು. ಸೊ ಅದನ್ನು ನಿಮಗೂ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಕೊಳ್ತೀನಿ. ಸೊ ಇದನ್ನು ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಸಹಾಯ ಆಗಲಿ. So please like, share and subscribe.